ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಸ್ತೋತ್ರಗಳನ್ನು ಅರ್ಥಸಹಿತವಾಗಿ ತಿಳಿಸಿಕೊಡುತ್ತೇನೆ. ಶ್ರೀ ಲಕ್ಷ್ಮೀ ನರಸಿಂಹ ಸ್ತೋತ್ರ. ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿರಂಜಿತ ಪುಣ್ಯಕೀರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಹೇ ಕ್ಷೀರಸಾಗರ ಶಯನ ಚಕ್ರಪಾಣಿ, ಆದಿಶೇಷನ ಹೆಡೆಗಳ ಮಣಿಕಾಂತಿಯಿಂದ ಶೋಭಿತನೇ, ಶರಣಾಗತ ರಕ್ಷಕನೇ, ಭವಸಾಗರವನ್ನು ದಾಟಿಸುವ ನೌಕೆಯೇ ಹೇ ಲಕ್ಷ್ಮೀ ನೃಸಿಂಹ, ಹೇ ಲಕ್ಷ್ಮೀ ನೃಸಿಂಹ, ನಮಗೆ ನಿನ್ನ ಕೈ ಆಸರೆ ನೀಡಿ ರಕ್ಷಿಸು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ವೇತವಸ್ತ್ರಧಾರಿಯೇ, ಸರ್ವವ್ಯಾಪ್ತ ಚಂದ್ರನಂತೆ ಕಾಂತಿಯುಳ್ಳ ದಿವ್ಯ ಶರೀರನೇ, ಪ್ರಸನ್ನನಾದ ಮುಖವುಳ್ಳವನೇ, ಹೇ ಚತುರ್ಭುಜನೇ ಭಗವಂತ, ನಿನ್ನನ್ನು ಸಕಲ ವಿಘ್ನಗಳ ಪರಿಹಾರಕ್ಕೆ ಧ್ಯಾನಿಸಬೇಕು. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾಭೀಷ್ಟಪ್ರದಾಯಕಃ ಸರ್ವೋತ್ಕೃಷ್ಟೋಯ ಮೇವೈಕಃ ತ್ವದೀಯೋಹಂ ಸಮೇ ಪತಿಃ. ಈ ಭಗವಂತನೇ ನಮಗೆಲ್ಲ ಅಪೇಕ್ಷೆಗಳನ್ನು ಈಡೇರಿಸುವವನು, ಸರ್ವಶ್ರೇಷ್ಠನೂ ಈತನೇ ಆಗಿದ್ದಾನೆ. ನಾನು ಆತನಿಗೆ ಹತ್ತಿರದವನು, ಆ ಭಗವಂತನೇ ನನ್ನ ಒಡೆಯ. ಕರಾಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ. ಹಸ್ತಗಳ ತುದಿಯಲ್ಲಿ ಲಕ್ಷ್ಮಿ, ಅಂಗೈಯಲ್ಲಿ ಸರಸ್ವತಿ, ಹಸ್ತಮೂಲದಲ್ಲಿ ಪಾರ್ವತಿಯರಿರುವುದರಿಂದ ಬೆಳಿಗ್ಗೆ ಎದ್ದಾಕ್ಷಣ ಹಸ್ತವನ್ನು ನೋಡಿಕೊಳ್ಳಬೇಕು. ಶ್ರೀ ಗಣೇಶ ಸ್ತುತಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮುರಿದ ದಂತನೇ, ಬೃಹದಾಕಾರನೇ, ಅನೇಕ ಸೂರ್ಯರ ಪ್ರಕಾಶವುಳ್ಳ ಹೇ ಗಣಪತಿ, ನನ್ನ ಎಲ್ಲ ಕೆಲಸಗಳಲ್ಲಿಯೂ ತಡೆಯಾಗದಂತೆ ಅನುಗ್ರಹ ಮಾಡು. ಗಣೇಶ ಸ್ತೋತ್ರ. ಅಗಜಾನನಂ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಅಗಜೆ, ಸಂತಸವನ್ನುಂಟು ಮಾಡುವಾತನಾದ ಗಜಾನನ, ನೀನು ಏಕದಂತನಾದರೂ ಭಕ್ತರಿಗೆ ಅನೇಕ ವರಗಳ ದಾತನೇ, ನಿನ್ನನ್ನು ಭಜಿಸುತ್ತೇವೆ. ಗಣೇಶನ ಸ್ತೋತ್ರ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಭೂತಗಣಗಳಿಂದ ಸೇವಿತನಾದ, ಬೇಲದ ಹಣ್ಣು ನೇರಳೆ ಹಣ್ಣುಗಳ ಪ್ರಿಯನಾದ, ಪಾರ್ವತಿಯ ಪುತ್ರನೂ ದುಃಖನಾಶಕನೂ ಆದ ವಿಘ್ನೇಶ್ವರನ ಪಾದಕಮಲಗಳಿಗೆ ನಮಸ್ಕರಿಸುತ್ತೇನೆ. ಶ್ರೀ ಸರಸ್ವತಿ ಪ್ರಾರ್ಥನೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಹೇ ಸರಸ್ವತಿ, ಬೇಡಿದ ವರ ನೀಡುವವಳೇ, ಇಚ್ಛಾರೂಪಿಣಿಯೇ, ನಾನು ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುತ್ತಿದ್ದೇನೆ. ನನಗೆ ಯಾವಾಗಲೂ ವಿದ್ಯೆಯಲ್ಲಿ ಯಶಸ್ಸು ದೊರಕುವಂತೆ ಮಾಡು.
ಪದ್ಮಪತ್ರ ವಿಶಾಲಾಕ್ಷಿ.
ಪದ್ಮಕೇಸರವರ್ಣಿನಿ ನಿತ್ಯಂ ಪದ್ಮಾಲಯೇ ದೇವಿ ಸಾ ಮಾಂ ಪಾತು ಸರಸ್ವತಿ. ಕಮಲದ ದಳಗಳಂತೆ ವಿಶಾಲವಾದ ಕಣ್ಣುಗಳುಳ್ಳವಳಾದ, ಕಮಲದ ಕೇಸರದಂತೆ ಬಂಗಾರದ ದೇಹಕಾಂತಿಯವಳಾದ ಪದ್ಮಾಸನೆ ದೇವಿ ನನ್ನನ್ನು ಕಾಪಾಡಲಿ. ಯಾ ಕುಂದೇಂದು ತುಷಾರಹಾರಧವಲಾ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾ ವರದಂಡಮಂಡಿತಕರಾ ಯಾ ಶ್ವೇತಪದ್ಮಾಸನಾ ಯಾ ಬ್ರಹ್ಮಾಚ್ಯುತಶಂಕರಪ್ರಭೃತಿಭಿಃ ದೇವೈಃ ಸದಾ ಪೂಜಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಯಾವ ಸರಸ್ವತಿ ದೇವಿಯು ಕುಂದಪುಷ್ಪ, ಚಂದ್ರ, ಮಂಜಿನ ಮಾಲೆಯಂತೆ ಶುಭ್ರ ಶ್ವೇತ ವಸ್ತ್ರವನ್ನುಟ್ಟುವಳೆ, ಬಿಳಿದಾವರೆಯ ಮೇಲೆ ಆಸೀನಳಾಗಿ ವೀಣೆಯ ದಂಡವನ್ನು ಹಿಡಿದ ಸುಂದರ ಹಸ್ತವುಳ್ಳವಳೆ, ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಮೊದಲಾದ ದೇವತೆಗಳಿಂದ ವಂದಿತಳೆ, ಅಜ್ಞಾನವೆಂಬ ರೋಗವನ್ನು ಪರಿಹರಿಸುವ ಆ ಭಗವತಿಯು ನನ್ನನ್ನು ರಕ್ಷಿಸಲಿ.